ತೋರ್ಲಾ ಜುಣಕು ದೊಡಿ ಅಂದೆಲ್ಲ ಮಾಡೇನ್ ನೋಡು.
ಅಲ್ಲೇ ಶಿವಲಿಂಗ, ಈಗ ಹೊಸ ವರ್ಷಲೆ, ಹೊಸ ವರ್ಷ ಬಂತು, ಇನ್ನು ಜುಣುಕುದೊಡಿ ತಿನ್ನೋದ್ರಾಗ ಅದಿಯಲ್ಲ ನೀನು ಅಂತ. 31 ನಾಳೆ ಹೊಸ ವರ್ಷ ಏನ? ಏ ಬಿಡ್ಲೆ, ಮಸ್ತ್ ಒಂದ ನಾಲ್ಕು ಕೋಳಿ ತುಂಬ. ಏನ ಉಪ್ಪು ಖಾರ ಡಬ್ರಿ ಮಸಾಲೆ ಎಲ್ಲ ನಮ್ದು. ಏನ ತಲೆ ಕೆಡ್ಸ್ಕೊಬೇಡ, ಕೋಳಿ ನಿಂದು. ಏನಂತೀಯ? ಹೊಸ ವರ್ಷ ಮಸ್ತ್ ಪಾರ್ಟಿ ಮಾಡನ್ಲೇ, ಏನಂತಿ?
ಏನ್ರಿ ನೀವು ನೀವು ಹಾಳಾಗೋದಲ್ದ ನಮ್ಮ ತಮ್ಮನ್ನ ಹಾಳು ಮಾಡ್ಬೇಡ್ರಿ.
ಆ ಲೇ ನಿನ್ನವನ, ನಾ ಹಾಳಾಗ್ಲಿಲ್ಲ ಅಂದ್ರೆ ಅಷ್ಟ ಸಾಕು. ನಿಮ್ ತಮ್ಮ ಏನ್ ಕುಡಿಯೋದಿಲ್ಲ ಅಂತ ಮಾಡಿ ಏನ? ಹೊಟ್ಟಿ ನೋಡ, ಹೊಟ್ಟಿ ನಗಾರಿ ಆಗೈತಿ ನಗಾರಿ. ಹೊಟ್ಟಿ ಹಂಗ ಬಂದತ್ತಂತ ಮಾಡಿ ಏನ? ಕುಡ್ಕುಡ್ದ ಬಂದಿರೋದು ಅದು ಹೊಟ್ಟಿ. ನಿನ್ ಮುಂದ್ ನಾಟಕ ಮಾಡ್ತಾನ. ಏ ನನಗೇನು ಗೊತ್ತೇ ಇಲ್ಲ ನಂಗ. ಚಕ್ ಕುಡಿತಾನ್ಲಿ ಅವನು.
ಶಿವಲಿಂಗ, ಹೌದಲ್ಲ?
ಇಲ್ಲಕ್ಕ, ನನಗೆ ಸೇರೆ ಏನ್ ನಾ ಎಂದ್ ಕುಡ್ದೇನಿ? ಥೋ, ಮಾವು ನಕಲಿ ಮಾಡ್ತಾನೆ ಬಿಡಕ್ಕ. ಅವಂದೇನ್ ಕೇಳಿ ಮಾವಂದ. ಮಾವ ಹಂಗ ನಾ ಕುಡಿತೇನೆ ನನಕ ಹಂಗೆಲ್ಲರ ಸೇರೆಗಿರೆ. ನಮ್ಗೆ ಕುಡಿಯೋದ್ ಪಡಿಯೋದು ಗೊತ್ತಿಲ್ಲಕ್ಕ. ಅಯ್ಯೋ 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 ಅಯ್ಯೋ, ನಿಮ್ಮ ಅಕ್ಕನ ತಲೆ ಮ್ಯಾಗ ಆಣಿ ಇಟ್ಟು ಹೇಳ್ಬಿಡ್ಲಾ ಕುಡ್ದೇ ಇಲ್ಲ ನಾನು ಅಂತೇಳಿ. ಅದು ಅಕ್ಕ ನೋಡಕ್ಕ, ಮಾವ ಹೆಂಗಂತ ನೋಡಕ್ಕ.
ಹೌದನ್ಲೇ ಶಿವಲಿಂಗ, ಇಡಂದ್ರ ನನ್ನ ತಲೆ ಮೇಲೆ ಆಣಿ ನೋಡೋಣ.
ಅಕ್ಕ, ಅದು ನೀ ಯಾವಾಗ ಒಂದ್ಸಲ ಸ್ವಲ್ಪ ಸ್ವಲ್ಪ ಅಂದ್ರೆ ಸ್ವಲ್ಪ ಈ ಬಾಳಲ್ಲಕ್ಕ. ಮಾವಂದ ಏನ್ ಕೇಳ್ತಿ, ಸುಮ್ಕಿರ್ ನೀ ಹಂಗ. ಮಾವದ ಯಾವ್ದು ಬೀರ್ ಯಾಂದ ಬೀರ್ ಅಷ್ಟೇ. ಸಗಣಿ ಇಷ್ಟು ತಿಂದ್ರು ಸಗಣಿನ ಮಗನ, ಇಷ್ಟು ತಿಂದ್ರು ಸಗಣಿನ. ಹೊಟ್ಟೆ ಏನ್ ಹಂಗ ಬಂದತ್ತಂತ ಮಾಡಿ ಏನ? ಬೀರ್ ಕುಡ್ಕುಡ್ದಲ್ಲೇ ಅದು ಹೊಟ್ಟೆ ಬಂದಿರೋದ ಒಂದು.
ನಿನಗೇನ್ ಬಂತ ಶಿವಲಿಂಗ, ಹೊಸ ಹೊಸ ಪದ್ಧತಿ ಕಲಿಯಾಕತ್ತಿಯಲ್ಲ. ಈ ಕುಡಿಯೋದು ಪಡಿಯೋದು ಇವೆಲ್ಲ ಚಲೋ ಅಲ್ಲಪ್ಪ. ಏನಂತ ನಮ್ಮ ಅಪ್ಪನ ಮರ್ಯಾದೆ ತೆಗೆದಿಟ್ಟಿ. ನಮ್ಮ ಅಪ್ಪ ಎಂದೂ ಅಂತ ಮುಟ್ಟಿಲ್ಲ ಗೊತ್ತಾನ?
ತಗದ್ಲವ ಈಕಿ, ರಾಜವಂಶದ ಕತೆಗಳನ್ನ ತೆಗೆದ್ ಬಿಟ್ಲಿಕ್ಕಿ. ಬಾಯ್ ಮುಚ್ಚಲೆ ಸಾಕ.
ಏ ಸುಮ್ ಕುಂದ್ರಿ, ನಿಮ್ಗೇನ್ ಗೊತ್ತು? ನಾವಂತ ಕುಡಿಯೋದ್ ಪಡಿಯೋದು ಎಂದು ಮಾಡಿಲ್ಲಪ್ಪ ನಮ್ಮಪ್ಪ. ನನ್ಗೇನ್ ಗೊತ್ತಿಲ್ಲ ಅಂತ ಹೇಳಾಕತ್ತೀರ ನೀವು? ನಿಮ್ದೊಂದ್ ಅತ್ತಾಗ ಸುಮ್ಮನೆ ಇರಂಗಿಲ್ಲ ನೋಡತ್ತಾಗ. ಆ ಹುಡುಗನ ಹಾಳು ಮಾಡಿಟ್ಟಿರಿ. ಯಾ ಪಾರ್ಟಿ ಗಿಟಿ ಬೇಕಾಗಿಲ್ಲ, ಯಾವ್ದು ಮಾಡೋದಿಲ್ಲ. ನಾ ಅಂತರು ಮೀನಾ ಮಟ್ಟಿ ತಂದ್ ಮಾಡು ಅಂತಂದ್ರೆ ನಾ ಮಾಡೋದಿಲ್ಲ ಹೊಸ ವರ್ಷಕ್ಕೆ. ಅದು ಅಲ್ದ ಸುಮ್ಮನಿರಿ, ಉಗಾದಿ ಬರ್ತೈತಿ. ಈಗ ಕ್ಯಾಲೆಂಡರ್ ಬದ್ಲಿ ಆಕೈತಿ, ಹೊಸ ವರ್ಷನೇ ಇದು. ಒಂದ್ ಹೊಸ ವರ್ಷ ಅಂದ್ರೆ ನಮ್ಗೊಂಥರ ಉಗಾದಿಗೆ ಹೋಳಿಗೆ ಮಾಡಿ, ಏನ ಎಡಿ ಮಾಡಿ, ಅಡಿಗೆ ಮಾಡಿ, ಬೇವು ಬೆಲ್ಲ ಹಂಚಿ ಅವಾಗಲ್ಲ ನಾವ್ ಇದು ಮಾಡೋದು. ಮಾವು ಬೇವು ಎಲ್ಲ ಚಿಗುರ್ತಾವು, ಹೊಸ ಚಿಗುರ್ ಬಿಡ್ತೈತಿ. ಏನ ಹೊಸ ವರ್ಷನೂ ಮಾಡ್ರಿ, ಕೇಕ್ ಕತ್ತರಿಸಿ ಯಾರು ಬೇಡ ಅಂತಾರ? ಈ ಸೆಲೆಬ್ರೇಷನ್ ಮಾಡ್ರಪ್ಪ. ಆದ್ರೆ ಇದು ಏನದು ಈ ಪಾರ್ಟಿ ಗೀಟಿ ಅಂತಿರಲ್ಲ, ಇವೆಲ್ಲ ಬಿಟ್ಬಿಡ್ರಿ.
ಅಯ್ಯ ಮುರ್ಶುಂಡಿ, ಹೊಸ ವರ್ಷಕ್ಕೆ ಇವೆಲ್ಲ ಮಾಡ್ಬೇಕು, ಅವಾಗೆ ಮಜಾ. ಸುಮ್ನಿರ್, ಬೇವು ಬೆಲ್ಲ ಆಮೇಲೆ ಹಂಚದ್ ಐತೆ ಐತಿ. ಈಗ ಏನ್ಲೇ ಮಗನ, ಹೊಸ ವರ್ಷಕ್ಕೆ ಕೋಳಿ ತರವನ ತರೋದಿಲ್ಲ ನೀನ? ಬ್ಯಾಡ ಮಾವ, ನಾವು ಕೋಳಿ ತಂದೆಲ್ಲ ಸೆಲೆಬ್ರೇಷನ್ ಮಾಡ್ತೀವಿ, ಆಮೇಲೆ ಬಾ ಮಗನ. ಒಂದ್ ಹನಿಯಾರ ನಿನಗೇನಾರ ಕೊಟ್ರ ಒಂದು ಕೋಳಿ ಪೀಸು ಮುಟ್ಟಂಗಿಲ್ಲ ಮಗನ. ಮತ್ ನೀನು ಆ ಜಗಕ್ಕ ಬರಂಗಿಲ್ಲ ನೀನು. ಮತ್ತೆ ಈಗಳೇ ನಾನು ಆಯ್ತು ಬಿಡು ಮಾವ, ನಾನು ಬರ್ತೀನಿ. ಮತ್ತೆ ನಾನು ಬಿಟ್ಟು ಹೋಗ್ಬೇಡ, ಬ್ಯಾಸರ್ಕತಿ. ಕೋಳಿ ನಮ್ದು, ಮಸಾಲ ಇದು ಎಲ್ಲ ನಿಮ್ದು, ಉಳ್ದಿದ್ದು.
ಮಲ್ಯ ಸಿಗು ಹೇಳೇನಿ, ಮಲ್ಯ ಎಣ್ಣೆ ತರ್ತೇನೆ ಅಂದಾನ. ಮತ್ತ ಅಣ್ಣ ಬರದಿಲ್ಲ? ನಿಮ್ಮ ಅಣ್ಣನ ಇದನ್ನೆಲ್ಲ ತಯಾರಿ ಮಾಡಿದ್ದ ಗೊತ್ತನ? ನಿಮ್ಮ ಅಣ್ಣನ ದೊಡ್ಡ ಪಟ್ಟಿ ಐತೆ ಮರ, ಅವನು ಬರ್ತಾನ. ಹಾ, ಮತ್ತ ಅಣ್ಣಂದೇನ? ಮಲ್ಯ ರಮ್ ತೊಗೊಂಬರ್ತಾನ, ನೀನು ಕೋಳಿ ತುಂಬ, ಅಡಿಗೆ ಮಾಡ್ಸೋದು ನಂದು, ಬೀರ್ ಬೀರ್ ನಿಮ್ಮ ಅಣ್ಣಂದು. ಆ ನಮ್ದ ಬಾಳ ಆತಪ್ಪ. ಅಯ್ಯೋ, ನಮ್ದ ಬಾಳ ಆತ. ಅಲ್ಲೇ ಬಾರಿ ಬಿಡ ನಿಂದ. ಅಲ್ಲ, ಮಲ್ಯ ಎಣ್ಣೆ ತೊಗೊಂಬರ್ತಾನಿಲ್ಲ, ನಾ ಅಡಿಗೆ ಮಾಡಿಸ್ತೇನಿಲ್ಲ, ನಾನು ಏನ್ ಅಷ್ಟೆಲ್ಲ ಕಷ್ಟಪಟ್ಟು ಅಡಿಗೆ ಮಾಡ್ತತಿ, ಅದಕ್ಕೇನು ಬೆಲೆ ಇಲ್ಲನು?
ನಾ ಮಾಡೋದಿಲ್ಲ. ಏನ ತೆಲ್ಕೆಟ್ಟಿಲ್ಲ ನನ್ಗೇನು ನಿಮ್ಗೆ ಅದನ್ನೆಲ್ಲ ಮಾಡಿಟ್ಟು ಕಳ್ಸಾಕ.
ಮಲ್ಯ ಅಂದ್ ಬರೀ ಎಣ್ಣೆ ಅಲ್ಲ ಏನ, ಮತ್ತ ಅವ್ರ ಹೆಂಡತಿ ಕಡೆ ಬರಬ್ಬರಿ ಒಂದ್ 20-25 ಚಪಾತಿ, ಒಂದ್ 25 ರೊಟ್ಟಿ, ಅವಂದ್ ಅದೇ ಕೆಲಸ.
ಓಹೋ, ಬಾರಿ ತಯಾರಿನ ನಡ್ಸಿರ್ ಬಿಡ. ರೊಟ್ಟಿ ಚಪಾತಿ ಬೇರೆ ಹೇಳಿರೇನ? Shantakka, ಇದೇನ ಪಾರ್ಟಿ ಮಾಡಕ್ ಹೋಗ್ತಾರಂತಲ್ಲ ಇವ್ರು. ಬಾರ ಗಿರ್ಜಿ ಬಾ, ನೋಡುವ ಏನ ಹೇಳಕತ್ತಾವು. ಅಲ್ಲ, ಎದಕ್ ಬೇಕವ ಈ ರಾಡಿ ಅಂತ ನನ್ನ ತಗ ಪಾರ್ಟಿ ಮಾಡಕ್ ಹೋಗಾರಂತ. ಆ ದಿನ ಅದ ಕುಡ್ದ ತೇಲ್ ಬೀಳ್ತಾವು. ಮತ್ ಇವತ್ತ ಇದೊಂದ್ ಪಾರ್ಟಿ ಅನ್ನೋ ಹೆಸರಲ್ಲೇ ಮತ್ ಇದೊಂದ್ ರಾಡಿ ಬೇರೆ ಮತ್ತ.
ಅಲ್ಲ, ನೀವು ಹೆಣ್ಮಕ್ಳು ಒಂಚೂರು ಅಡಿಗೆ ಪಡಿಗೆ ಮಾಡಿ ಕೊಟ್ಟು ಗಂಡ್ಮಕ್ಳಿಗೆ ಉತ್ಸಾಹದಿಂದ ಪಾರ್ಟಿ ಮಾಡೋಗ್ರಿ ಅಂತ ಕಳಿಸ್ಬೇಕು. ಏನ ಅದನ್ನ ಬಿಡ್ತಾವು, ನಿಂತ್ ಬಿಡ್ತಾವು. ಇಷ್ಟು ಅದ್ ಮಾಡ್ಬೇಕಾ, ಇದು ಮಾಡ್ಬೇಕಾ, ಇದ್ಯಾಕ ಅದ್ಯಾಕ ಅಂತೇಳಿ ಏನಾಗಲ್ಲ, ಒಟ್ಟು ಮಾಡ್ರಿ. ಗಿರ್ಜಕರ, ನೀವೊಂದು 25 ಚಪಾತಿ 25 ರೊಟ್ಟಿ ಮಾಡಿಕೊಡ್ರಿ. ಮತ್ತೆ ಈಕಿ ಅಡಿಗೆ ಮಾಡ್ತಾಳ. ಏನ ನಂದು ಏನಂದ್ರೆ ಅಡಿಗೆದೆಲ್ಲ ಪೂರ್ತಿ ಖರ್ಚು, ನಾನ್ ವೆಜ್ ಮಾಡಕ್ಕೇನು ಸ್ವಲ್ಪ ಕತೆ. ಅದೆಲ್ಲ ಪಾಪ ನಾನು ಏನ್ ಮಾಡ್ತಾಳ. ಇನ್ನು ಶಿವಲಿಂಗ ಕೋಳಿ ತರ್ತಾನ, ಇವ್ರಣ್ಣ ಬೀರ್ ತರ್ತಾನ. ಮತ್ತಿನ್ನು ಏನಾರ ಉಳ್ದವ ನೋಡ್ಬೇಕು ಅಂತ ಅದೀನಿ.
ಓಹೋ, ಸುಮಾರು ಜನ ಕೂಡ್ತೀರೇನ? ಮತ್ತೆ ಯಾರ್ಯಾರು ಮಾಡೋರು?
ಅತ್ತ ಇವ ಪ್ರೇಮ ಒಂದ್ ಗಂಡ ಒಬ್ಬ ಬರ್ತಾನ ಶಂಕ್ರೆ.
ಹಾ, ಅವ್ರಿಗೇನ್ ಹೇಳಿರಿ ತರಾಕ?
ಏ, ಅವಂದು ಇದು ಏನದು, ಮಸ್ತ್ ಚಲೋತ್ಯಂಗ ಒಂದು ಅನ್ನ ಮಾಡಿಸ್ಕೊಂಡ್ ಬರ್ತಾನ, ಬಿಸಿ ಬಿಸಿ ಬಿಳೆ ಅನ್ನ. ಮತ್ತೇನು ಅನ್ನ, ಆಮೇಲೆ ಇದು ಒಂದು ಕೇಕ್, ಅವಂದೇ ಕೆಲಸ.
ಒಬ್ಬೊಬ್ಬ ಜೋರ್ ಐತ್ ಬಿಡ ಹಂಗಾರ ತಯಾರಿ. ಮತ್ತೇನೇನ್ ಮಾಡಾಕತ್ತೀರಿ? ಕೋಳಿ ಸಾರು, ಅದೇ ಅನ್ನಕ್ಕೂ ಆತು, ರೊಟ್ಟಿ ಚಪಾತಿಗೂ ಆತು. ಇನ್ನು ಇವು ಕುಡಿಯೋ ಬೇರೆ ತರ್ಸ್ಕೊಳಕತ್ತೀರಿ. ಇಷ್ಟೆಲ್ಲ ಕುಡ್ದು ಉಣ್ಣಾಕ ನಿಮಗ ತ್ರಾಣ ಇರ್ತತನ? ಹೇಳ್ರಂಗಾರ ನೋಡಣ. ಅಲ್ಲ, ಇಷ್ಟೆಲ್ಲ ಕುಡ್ದು ಮನ್ಯಾಗ ಉಣ್ಣಂಗಲ್ಲ ನೀವು ನೆಟ್ಟಗ. ಉಣ್ಣು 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 ಅನ್ಬೇಕು. ಅಯ್ಯೋ ಅಯ್ಯೋ ಅಯ್ಯೋ, ಒಂದ್ ರೊಟ್ಟಿ ತಿಂದು ಹರ್ಯಾಡ್ತೀರಿ, ಒಂದು ತುತ್ತು ಅನ್ನ ಉಣ್ಣಾಕ ಆಗ್ತಿರಂಗಿಲ್ಲ ನಿಮಗ. ಇನ್ನು ಅಲ್ಲೇ ಇಷ್ಟೆಲ್ಲ ತಿಂತೀರ ನೀವು?
ಏ ಹಂದಿ, ತಿಂತೇವಿ ಗೊತ್ತನ? ನಮ್ಮನೇನ್ ಕುಡ್ದು ತೇಲಾಡಕೊಂಟೇವ್ ಅಂತ ಮಾಡಿ ಹಂಗೆ ಒಂದು ಫ್ರೆಂಡ್ಸ್ ಸುಖ ಸಂತೋಷ ನೆಮ್ಮದಿ ಖುಷಿಯಿಂದ ಮನಸ್ಸು ಬಿಚ್ಚಿ ನಾಲ್ಕು ಮಾತಾಡೋಣ, ಹೆಂಡ್ತಿ ಮಕ್ಕಳು ಅನ್ನ ಬಂದ ವಿಮುಕ್ತಿಗೊಳಿಸಿ ಒಂಚೂರು ಸ್ವರ್ಗದಾಗ ತೇಲಾಡೋಣ ಅಂತ ಹೊಂಟಿರೋದು ಪಾರ್ಟಿ ಮಾಡಕ್ ಗೊತ್ತನ? ನಮ್ಗೊಂದು ಖುಷಿ ಬೇಡನ? ಮನಸ್ಸಿನಾಗ ಒಂದು ಖುಷಿ ಬೇಡ?
ಹಾ, ನಿಮಗಾತು, ನಮಗೇನ್ ಮಾಡೋಣ ಹಂಗಾರ?
ಓ, ಪಾಯಿಂಟಿಗೆ ಬಂದ್ಲ. ಹೋಲ್ ಬಿಡು ಇವತ್ತೊಂದಿನ. ಏ ಶಿವಲಿಂಗ, ನೀನು ಫ್ರೀ ಬಿಟ್ಬಿಡು, ನಾನು ಫ್ರೀ ಬಿಡ್ತೀನಿ, ನಿಮ್ಮ ಅಣ್ಣಗೂ ಫ್ರೀ ಬಿಡಾಕ ಹೇಳು. ಗಿರ್ಜಕಾರ, ನೀವೇನು ತಲೆ ಕೆಡ್ಸ್ಕೊಬೇಡ್ರಿ, ಮಲ್ಲೆ ಸಿಗು ನಾ ಹೇಳ್ತೀನಿ. ನೀವು ಒಂದೊಂದು ಹೆಣ್ಮಕ್ಳು ಕುಡಿತಾರಲ್ಲ ಅಂತ ಒಂದೊಂದು ಹಿಡ್ಕೊಂಡು ಹೆಂಗಿದ್ರು ಮಾಡಿರ್ತೀರಲ್ಲಪ್ಪ, ಒಂದೊಂದು ತೊಗೊಂಡು ಕುಂತು ಬಿಡ್ರಿ, ಒಂದು ಕಬಾಬ್ ಒಂದು ಪ್ಲೇಟ್ ಮಾಡ್ಕೊಂಡು. ಏನಂತೀರಿ? ಒಂದು ಸಲ ಹಿಂಗೆ ಪಾರ್ಟಿ ಮಾಡ್ರಿ, ವಾರಕ್ಕೊಮ್ಮೆ ನೀವೇ ಮಾಡ್ತೀರಿ ಪಾರ್ಟಿ.
ಅಯ್ಯಯ್ಯಯ್ಯಯ್ಯ, ನೀವು ಒಬ್ರು ಪಾರ್ಟಿ ಮಾಡಿ ಪಲ್ಟಿ ಹೊಡೆಯೋದಲ್ಲ, ನಮ್ಮನ್ನು ಪಾರ್ಟಿ ಮಾಡಿ ಪಲ್ಟಿ ಹೊಡಿ ಅಂತೀರನ? ಮಂತ್ಯನ್ ತೆಗೆದಿಟ್ಟಿರಿ ಯಾರ್ದಾರ. ಹೋಗ್ ಹೋಗ್ರಿ, ನೀವು ಕುಡ್ದು ತೇಲಾಡ್ಕೊ ಹೋಗ್ರಿ, ನಮ್ಗೇನಾಗೋದಿಲ್ಲ ಅವೆಲ್ಲ ಮಾಡಾಕ. ಏನ ನಮಗೆ ಯಾವ ಹೊಸ ವರ್ಷ ಬರ್ಲಿ, ಇದ ಹಳೆ ಗಂಡನ ಕೈಯಾಗ ಏಗ್ಬೇಕಲ್ಲ. ಯಾವ ವರ್ಷ ಬಂದ್ರೆ ನಮ್ಗೇನ್ ಮಾಡೋದು, ಕೂಳ್ ಕುಚ್ಚೋದು ಇವೆಲ್ಲ ಏನ್ರ ತಪ್ಪತಾವನ? ಯಾವ ತಪ್ಪುದಿಲ್ಲ. ಅಯ್ಯೋ ದೇವ್ರೆ, ಸಾಕ ಹೋಗತಿ. ವರ್ಷ ಮಾಡೋದು ಅದೇ, ಹೊಸ ವರ್ಷಕ್ಕೆ ಮಾಡೋದು ಅದೇ. ಆಯ್ತು ತಗೋರಿ, ಅದೇನೇನ್ ಮಾಡ್ತೀರಾ ಮಾಡ್ರಿ. ಎಷ್ಟೊತ್ತಿಗೆ? 10, 10:30 ಅಂದ್ರೆ ಮನೆ ಒಳಗೆ ಇರ್ಬೇಕಾ? ಮತ್ತ ಅದಕ್ಕೆ ತಡ ಮಾಡಿದ್ರೆ ಮತ್ತೆ ಜಗಳನ ಮತ್ತೆ ಹೇಳಾಕತ್ತೇನೆ.
ಏ ಹುಂಬುಸಿನಿ ಗಿಡ್ಮುಳಿ, 10, 10:30ಗೆ ಎಲ್ಲಿ ಬರಕತ್ತಿ? ಹೊಸ ವರ್ಷ ಕೇಕ್ ಕಟ್ ಮಾಡೋದೇ 12 ಗಂಟೆ, ರಾತ್ರಿ 12 ಗಂಟೆಕ್ ಗೊತ್ತನ?
ಆ, ರಾತ್ರಿ 12 ಗಂಟೆಕ? ಇದೇನ Shantakka, ಹಂಗಾರ ಇವ್ರು ಬೆಳತನ ಮನೆಗೆ ಬರಲ್ಲನ? ಪಾರ್ಟಿ ಮಾಡ್ಕೊಂತ ಅಲ್ಲೇ ಕುಂದ್ರಗಿಂದಿರ್ತಾರ ಹೆಂಗಂತ? ಮತ್ತೇನೈತಿ, ಬೆಳತನ ಎಲ್ಲಿ ಬರ್ತಾವ? ಎಲ್ಲ ಕುಡ್ದ ಆ ಪರಿ ಉಳ್ಳಾಡಿ ಬಿದ್ದಿರ್ತಾವ. ಬೆಳಗ್ಗೆ ಎದ್ದೆದ್ದಾರ ಬರ್ತಾವ ಏನ್ ಅಲ್ಲೇ ಇನ್ನೊಂದ್ ರಾತ್ರಿ ಮಕ್ಕೋತಾವ, ಯಾರಿಗ್ ಗೊತ್ತು? ಏನ್ ಮಾಡ್ತಾವ ಏನೋ ದೇವ್ರಿಗೆ ಗೊತ್ತು. ಹೋಗತ್ತಾಗ ಎಚ್ಚರದಪ್ಪ ಹಂಗ ಕುಡಿಬೇಡಿ ಕುಡಿಬೇಡ್ರಿ, ಎಚ್ಚರದಂಗ ಕುಡಿರಿ, ಒಟ್ಟು ಏನ ಅತಿ ಮಾಡಬೇಡ್ರಿ.
ಇಲ್ಲ ಆಳ ಮರಯ, ಹಂಗೆ ನಾವೇನ್ ಕುಡಿಯಾಕಾಗೆ ಹೊಂಟಿಲ್ಲಲ್ಲೇ, ಒಂದ್ ಸ್ವಲ್ಪ ಸಮಾಧಾನ ಖುಷಿಯಿಂದ ಮಾತಾಡ್ಕೊಂತ ಕುಂತಂಗ ಹೋಕತಿ ಅಂತ ಹೊಂಟಿರೋದಷ್ಟೇ.
ಹೌದ್ ತಾತ, ಭಾಳ ಕೆಲಸ ಮಾಡಿ ದಣದ್ ಬಿಟ್ಟಿರ್ತಾರಲ್ಲ, ಮತ್ತೆ ಖುಷಿಯಿಂದ ಒಟ್ಟು ಮಾತಾಡ್ಕೊಂತ ಕುಂದ್ರಾಕ್ ಹೊಂಟಾರ ಇವ್ರು. ಸುಮ್ ಕುಂದ್ರಿ, ಮತ್ತೇನೈತಿ, ಅವ್ರವ್ರು ಏನ್ರ ಮಾಡ್ಕೊರಿ. ಗಿರಿಜಕ್ಕನ ಮಗಳ ಮದುವೆ ಆದ ನಂತರ. ಮತ್ತೆ ಮಗಳು ಫೋನ್ ಮಾಡಿದ್ಲ ನಾ ಗಿರಿಜಕ್ಕ? ಹ್ಞೂ ನವ, ಆರಾಮದಾಳ ಅಂತ ನೋಡಿ ಗಂಡನ ಮನ್ಯಾಗಲ್ಲಿ. ಗಂಡನಕ ಮನಿ ಅನ್ನಕರ ಏನ ಈಕಿ ಈಕಿ ಗಂಡ ಆತಂದ್ರೆ ನಾಷ್ಟಕ್ಕೆ ಎದ್ದು ಮಾಡ್ಕೋತಾರಂತೆ, ಇಲ್ಲಾಂದ್ರೆ ಬಡ ಬಡ ಎದ್ದು ರೆಡಿ ಅದು ಆಗಿ ತಮ್ಮ ಪಾಡಿ ತಾವು ಕೆಲ್ಸಕ್ಕೆ ಹೋಕಾರಂತೆ. ಅಲ್ಲೇ ಹೊರಗೆ ತಿಂತಾರಂತ ಆರಾಮ್ ಹೊಟ್ಟೆ ತುಂಬ. ಒಟ್ಟು ಸಂಜೆಗೆ ಬರ್ತಾನೋ ಆತು, ಬಂದು ಅಡ್ಗೆ ಮಾಡಕ್ಕೆ ಮೂಡಿತ್ತಂದ್ರೆ ಮಾಡ್ತಾರಂತೆ, ಇಲ್ಲಾಂದ್ರೆ ಮತ್ತೆ ಅಲ್ಲಿ ಕೆಲಸ ಭಾಳಲ್ಲ, ಹಾಗಾಗಿ ಇದು ಏನಾರ ಪಾರ್ಸಲ್ ತೊಗೊಂಡು ಬಂದೆ ತಿಂದ್ಬಿಡ್ತಾರಂತ. ಒಟ್ಟು ಅಡಿಗೆ ಮಾಡೋ ಚಿಂತೆ ಭಾಳ ಇಲ್ಲ ಅನ್ನ. ಇಲ್ಲ Shantakka, ಎಲ್ಲಿ ಪಾಪಡ, ಅವನು ದುಡಿಯವ ಆಕಿನೂ ದುಡಿಯಕ್ಕೆ ಅಂದ್ರೆ ಮತ್ತೆ ಮನ್ಯಾಗ ಇದ್ದು ಮಾಡ್ಕೊಂಡು ತಿನ್ನಕ್ಕೆ ಎಲ್ಲ ಕತೆ ಹೇಳು. ಹೌದು, ಕೆಲ್ಸದ ಮ್ಯಾಗಿದ್ರೆ ಹಿಂಗ ಬಿಡ ಆಗದ. ಈಗ ಅಥವಾ ನಿನ್ನ ಮಗಳದ ಮದುವೆ ಮುಗೀತು, ಈಗ ನನ್ನ ಮನೆ ನನ್ನ ಮಗಳದೊಂದು ಮದ್ವಿದೊಂದು ಗದ್ಲ ಚಾಲು ಆಕತಿ. ಆಯ್ತು Shantakka, ಹಂಗ ನಾನು ಹೋಗ್ತೇನೆ, ಅಂಗಡಿ ಕಡೆ ಹೊಂಟಿದ್ನೆ, ಹಂಗ ಇಲ್ಲಿ ಬಂದೆ ಅಷ್ಟೆ. ಏನಿದ್ರ ಆಡಿ ಅಂತ ಕೇಳೋಣ ಅಂತೇಳಿ. ಓಕೆಂತ? ಹಾಂ, ಹ್ಞೂ ಆಯ್ತು. ಏ ತೋರ್ಲ, ನಾನು ಮಾಡಕ್ಕೆ ಕೆಲ್ಸದವು. ಇಡಿ ಹಿಟ್ಟಿನ ಪಲ್ಯ ಅಂದಲ್ಲ, ಒಂದು ಡಬ್ಬಿಗೆ ಹಾಕೊಡ್ಲೇನೆ?
ಹ್ಞೂ ಅಕ್ಕ, ಡಬ್ಬಿಗೆ ಕೊಡ, ಇಲ್ಲೇ ಹೆಂಗ್ ತಿನ್ನಕತಿ?
ಹ್ಞೂ ಆಯ್ತು ತಡಿ.
ಅಲ್ಲ, ಅಡ್ಕಿ ಸಸಿ ತಗ್ಸಿಂದ ತೆಂಗಿನ ಮರ ಹಾಕಿಸ್ತೇನೆ ಅಂದಿ, ಇನ್ನು ಯಾವಾಗ? ಓ ಮಾವ, ನಾನು ಅದನ್ನೇ ಕೇಳಾಕಂತ ಬಂದು ಈ ಹಿಟ್ಟಿನ ಪಲ್ಯ ಜುಣುಕ ನಿನ್ ಪಾರ್ಟಿ ಇದ್ರಾಗ ಮರ್ತ ಬಿಟ್ಟೆ ನೋಡ. ಹೊಲ ಯಾಕ ಒಂಚೂರು ಶಕ್ತಿ ಕಡಿಮೆ ಆದಂಗ ಆಗೈತಿ. ಹೊಲದಾಗ ಒಂಚೂರು ಕುರಿ ಗೊಬ್ಬರ ಹಾಕ್ಸಣ ಅಂತ ಒಂದ್ 2 ತಿಂಗಳರ ಮಿನಿಮಮ್ ಕುರಿ ತರ್ಪಿಸಿದ್ರೆ ಏನ ಒಂಚೂರು ಕುರಿ ಗೊಬ್ಬರ ಹಾಕಿತ್ತನ ಹೊಲಕ್ಕ ಅಂತ. ಏನಂತಿ ಮಾವ? ಹೌದಿಲ್ಲ? ಅಡ್ಡಿ ಇಲ್ಲ, ಹಂಗಾರ ಮಾಡು. ಕುರಿ ಒಂದ್ 2 ತಿಂಗಳು ತರ್ಪಿಸಿದ್ರೆ ಅಂದ್ರೆ ಬೇಕಾದಷ್ಟು ಆ ಕುರಿ ಗೊಬ್ಬರ ಏನ ಆತು. ಒಂದ್ 2 ತಿಂಗಳು ತರ್ಪ್ಸು, ಒಂದ್ 40,000 ರೂಪಾಯಿ, ಒಂದು ಒಂದು ಹ್ಞೂ ನಂದು 40,000 ರೂಪಾಯಿನ ಆಕತ್ತಪ್ಪ. ಒಂದ್ ಎಕರೆಗೆ 20,000 ಅಲ್ ಮಾವ, ಒಂದ್ ಎಕರೆಗೆ 20,000 ಭಾಳ ಆತನ. ಐತ್ಲೆ, ಅಷ್ಟು ರೇಟ್ ಇಲ್ಲ ಅಂತ ಮಾಡಿ ಏನ ಐತಿ.
ಹ್ಞೂ, ಆಗ್ಲಿ ಬಿಡಪ್ಪ, ಹೋಲತ್ತಾಗ ಮತ್ತೇನು ಮಾಡೋದು? ಮತ್ತು ಹೊಲದ ಯಾಕೆ ಕಸುವು ಕಡಿಮೆ ಆದಂಗೆ ಆಗೈತಿ. ಮೊನ್ನೆ ಬೇರೆ ಅಡಿಕೆ ಗಿಡಕ್ಕೆ ಅಷ್ಟೆಲ್ಲ ಇದು ಬಂದು ಬಿದ್ದೋದ್ವು, ಮತ್ತು ಅದೇ ಬಾಳೆ ಆಗೋದು ಬೇಡ. ಹ್ಞೂ, ಆಯ್ತು, ಗೌರ್ಮೆಂಟ್ ಗೊಬ್ಬರ ಲಾಸ್ಟಿಗೆ ನೋಡೋಣಂತ, ಅದು ಹಾಕ್ಸ್ಬೇಕಂದ್ರೆ ಹಾಕ್ಸಣ, ಇಲ್ಲಾಂದ್ರೆ ಇಲ್ಲ, ಕುರಿ ಗೊಬ್ಬರನ ರಗಡಾಕತಿ. ಸರಿ ಮಾವ, ಹಂಗಾರ ಹಿಂಗೆ ಮಾಡೋಣಂತ. ಒಂಚೂರು ಹೋಗಿ ಇವ್ನ ಇವ್ರ ಕಡೆ ಮಾತಾಡಿ ಬರೋಣ ಮಾವ, ಒಂಚೂರು ಕುರಿಗಾರ ಭೀಮ್ಯಾನ್ ಕಡೆ. ಹಂಗಾರ ಈ ಹಿಟ್ಟಿನ ಪಲ್ಯ ನಿಮ್ಮ ಅಕ್ಕ ಡಬ್ಬಿಗೆ ಹಾಕಿ ಇಡ್ತಾಳ, ನಡಿ ನಾವಿಬ್ರು ಹೋಗಿ ಮಾತಾಡ್ಕೊಂಡು ಬಂದು ಆಮೇಲೆ ಒಯ್ಯುವಂತಿದನ್. ಹಾಂ, ನಡಿ ಮಾವ.
ಯವ್ವ, ನನ್ನ ಕಾಲ ಜಗ್ಗನೂವಪ್ಪ, ಕಣ್ಣೊಂದು ಕಾಣುವಲ್ವ. ಹಾಂ, 3 ದಿನ ಅಂತ ಹೇಳಾಕತ್ತಿ, ಕಣ್ಣ ಕಾಣುವಲ್ತು. ಆಪ್ರೇಷನ್ನಾರ ಮಾಡಿಸ್ತಾನ ಏನು ಸುಡ್ಗಾಡ, ಕಣ್ಣಿಗೆ ಏನು ರೋಗ ಬಂದು ಬಡ್ದತೆ ಏನೋ ಯಾರಿಗೆ ಗೊತ್ತವ. ಸಾಯಕಾಲಕ್ಕೆ ಇನ್ನೂ ಏನೇನು ಅನ್ಭವಿಸ್ಬೇಕ ಏನ. ಏನ ಆಪ್ರೇಷನ್ ರೊಕ್ಕ ಎಲ್ಲ ಐತ್ರಿ ಅತ್ತೀರ? ಅಲ್ಲ, ರೊಕ್ಕ ಎಲ್ಲ ಐತೆ ಅಂತೀಯಲ್ಲ, ಮತ್ತು ನನ್ನ ಯಾರು ನೋಡ್ಬೇಕವ? ಹಾಂ, ನನ್ನ ಯಾರು ನೋಡ್ಬೇಕು ಹೇಳಂಗಾರ ನೋಡೋಣ. ಅದನಲ್ಲ ಇನ್ನೊಬ್ಬ ಮಗ, ಇನ್ನೊಬ್ಬ ಮಗ ಆರಾಮಾಗಿ ಹೆಂಡತಿ ಕರ್ಕೊಂಡು ಬೆಚ್ಚ ಉಳ್ಕೊಂಡ್ಬಿಟ್ಟ ಅಲ್ಲೇ. ಇಲ್ಲೆಲ್ಲ ಮಾಡೋದು ನಾವು. ಏನಾರ ಬರ್ತಾನ ಅವ, ಏನ್ ಬೇಕು ಏನ್ ಬೇಡ ನೋಡ್ತಾನ, ಮಾಡ್ತಾನ, ಏನ್ ಮಾಡ್ತಾನ? ಏನೂ ಇಲ್ಲ, ಎಲ್ಲ ಮಾಡ್ತಾ ಇರೋದು ನಾವಲ್ಲ. ಸೊಸಿ ನಾನೊಬ್ಬಕೇನ್ರಿ ಅತ್ತಿಯರ? ಆಕಿನೂ ಹೌದಾ ಅಲ್ಲ? ಆ ಏನಾರ ಒಂದಿನಾರ ನಾಷ್ಟಕ್ಕೆ ಇಂಥದ್ ಮಾಡೇನಿ, ಇಂಥದ್ ಐತಿ ಇಂಥದಿಲ್ಲ ತಗೋರಿ ಅಂತ ಏನಾರ ಬಂದ್ ಕೊಡ್ತಾಳ ಇಲ್ಲಿಗೆ? ಏನೂ ಇಲ್ಲ, ಎಲ್ಲ ನಾನೇ ಮಾಡ್ಬೇಕು ಅಂದ್ರೆ ಹೆಂಗಿದೆ? ಈಗ ನಾನೇ ಒಂದಿಸ್ ಕೋಳಿ ಗಿಳಿ ತಂದು ವ್ಯಾಪಾರ ಮಾಡೋಣ ಅಂತ ನಾನಿದ್ರ ಏನಿಲ್ಲಪ್ಪ, ಎಲ್ಲ ನಂದು ನನ್ನ ಕಡೆನೂ 1 ರೂಪಾಯಿ ಇಲ್ಲ. ನನ್ನ ಮಗಳು ಕೇಳಿದ್ರೆ ಅದು ನನಗೆ ಇರೋದು ಮಾತಾಡ್ತತಿ. ಹಿಂಗಿರೋ ಹೊತ್ನ್ಯಾಗ ಒಟ್ಟ ನನ್ನ ಹಣೆ ಬಾರ ಒಂದು ಬರಬರಿ ಇಲ್ಲ. ಎಲ್ಲಾರ ಕೈಯಾಗ ಸಿಕ್ಕೊಂಡು ಅನಸ್ಕೊಂಡ್ರು ಮಾಡಿದ್ರು ಮತ್ತು ಇಂಥ ಮಾತು ಕೇಳ್ಬೇಕು. ಅಲ್ಲ, ಏನ್ ನಿನ್ನ ಮಾತಿನ ಅರ್ಥ ನಂಗಂತೂ ತಿಳಿವಲ್ತವ ಆತಾಗ. ಆ ಅಯ್ಯೋ ದೇವ್ರೆ. ಅಕ್ಕ ಬಾರೆ ಗೌರಿ, ಬಾ ಒಳಗೆ ಬಾ ಕುಂದ್ರ ಬಾ. ಏನೇ ಇದ್ಕಿದ್ದಂಗೆ ಬಂದ್ಬಿಟ್ಟಿ? ಅಕ್ಕ, ನಿಮ್ಮ ಮಾತು ಕೇಳಿಸ್ಕೊಂಡೆ ನಾನು. ಅಲ್ಲ, ನಾನು ಮನೆಗಿರ್ತೇನೇನ್ರಿ ಮೂರೊತ್ತು? ಆ ಮೂರೊತ್ತು ಮನೆಗಿದ್ರೆ ಮಾಡಿ ಹಾಕಕ್ಕ ಬಿಡಕ್ಕ ನನಗೇನು ಬೇಜಾರೇನಿಲ್ಲ ಬಿಡ್ರಿ, ಮಾಡ್ಕೊಡ್ತೀನಿ, ಅದಕ್ಕೇನಿಲ್ಲ. ನಾನು ಮನ್ಯಾಗ ಇರಂಗಿಲ್ಲ, ನನ್ನ ಕೆಲ್ಸಕ್ಕೆ ನಾನು ಹೋಗಿರ್ತೀನಿ. ಯಾವಾಗ ಇವ್ರಿಗೆಲ್ಲ ಮಾಡಿ ಮುಂದ್ ತಂದು ಇಡಕ್ಕಾಕತ್ ನಾನು? ಅಯ್ಯ, ಹಂಗಾರೆ ನಾ ಖಾಲಿ ಕೂತಿರ್ತೇನೆ ಹೇಳಂಗಾರ ನೋಡೋಣ. ಮಾಡಿ ಮುಂದ್ ತಂದು ಇಡಕ್ಕಾಕತ್ತೇನ ಅಂದ್ರೆ ಹಂಗಂದ್ರೆ ಹೆಂಗ್ ಮತ್ತೆ ವಯಸ್ಸಾದ್ರ ನೋಡ್ಕೋಬೇಕ್ಯಾರ? ಯಾಕೆ ನಾನೇ ನೋಡ್ಕೋತೀನಿ ಅಂತೇಳಿ ಏನು ಬಾಂಡ್ ಪೇಪರ್ ಮ್ಯಾಗ ಬರ್ದು ಕೊಟ್ಟೆ ನಾನು? ಏನು ನೋಡ್ಕೊಳಕತ್ತಿದ್ದಕ್ಕೆ ನನಗೇನಾರ ಹೆಚ್ಚಿಗೆ ಸಿಗ್ತತೆ? ನೋಡು, ಕಾಲ ಏನ ತ್ರಾಸಾಗಿತ್ತಂತೆ, ಆಪ್ರೇಷನ್ ಮಾಡಿಸ್ಬೇಕಂತ ಕಣ್ಣು ಗಿಣ್ಣೆಲ್ಲ ಇವೆಲ್ಲವಕ್ಕೆ ಏನು ಸ್ವಲ್ಪ ರೊಕ್ಕ ಖರ್ಚಾಕತ್ತೆ? KMC ತೊಗೊಂಡೋಗಿ ಹಾಕೊಂಡು ಬೀಳಕ ನಮಗಾಗಲ್ಲ, ಪ್ರೈವೇಟಿಗೆ ಹೋಗ್ಬೇಕು. ಹೋದ್ರ ಅಲ್ಲೆಲ್ಲ ನಮ್ಗಂತೂ ಅಡ್ಡಾಡಿ ತೋರಿಸಿ ಮಾಡಿ ಏನೋ ಸ್ವಲ್ಪ ರೊಕ್ಕ ಹೋಕತ್ತೆ, ಸಾಕಾಗಿ ಹೋಕತ್ತವ ಇವ ರೊಕ್ಕ ಹಾಕಷ್ಟೊತ್ತಿಗೆ. ನೀನ ನೋಡ್ತಾ ಇದ್ದಿ, ಮೊನ್ನೆರ ಬಂಗಾರ ಒತ್ತಿ ಇಟ್ಟು ಆಕಳ ತಂದೇನಿ, ಏನು ಒಂಚೂರು ಕೋಳಿ ಕುರಿ ಇದನ್ನ ಕೋಳಿ ಕುರಿ ಇವನ್ ತರನ ಅಂತ ಅದೀನಿ. ಅವನ್ ತರಕ 1 ರೂಪಾಯಿ ಇಲ್ಲ, ನಾನೇನ್ ಮಾಡ್ಲಿ? ಮಗನ್ ಕೇಳ್ಬೇಕೀಗ. ಅದ್ರಾಗ ಇವು ಬೇರೆ ದವಾಖಾನಿದು, ಮಗ ಒಬ್ನ ಅಲ್ಲಪ್ಪ, ಮಗ ಅದಾರ ಎಲ್ಲಾರು ಸೇರಿ ಹಾಕಿ ಮಾಡ್ಲಿ ಅಂದೆ. ಅದ್ರಾಗ ಏನ್ ತಪ್ಪೈತಿ? ಅದ್ರಾಗ ಏನು ತಪ್ಪಿಲ್ಲ. ಮನಿ ನಾವೇನಾರ ಕೇಳಿದ್ವಾ ನಿಮ್ಮನ್ನ? ಮನಿ ಪೂರ್ತಿ ನಿಮಗೆ ಬಿಟ್ಕೊಟ್ಟಿವಲ್ಲ. ಈ ಮನೆಗೆ ಏನಾರ ಇಸೆ ಮಾಡ್ಕೊಂಡ್ವಿ ಏನ್ ಅರ್ಧ ಭಾಗ ನಾವಿರ್ತೇವೆ ಅಂದ್ವಿ? ರೊಕ್ಕ ಹಾಕಿ ಸಾಲ ಮಾಡ್ಕೊಂಡು ಮನಿ ಕಟ್ಟಿಸ್ಕೊಂಡ್ವಿ. 1 ರೂಪಾಯಿ ಇಲ್ಲಿದ್ ನಾವೇನು ತಗೊಂಡಿಲ್ಲ. ಇವ್ರಿಗೆ ಬಂದಂಗ 2 ಎಕರೆ ಮಾವಾರ್ಗೂ ಬಂದೈತಿ, ಮತ್ತೇನು ಎಕ್ಸ್ಟ್ರಾ ನಮಗ್ ಬಂದೈತಿ?
ಹಂಗಂತೇಳಿ ಮನಿ ಬಿಟ್ಕೊಟ್ಟಿ ಅಂತಂದ್ರ ನಿನಗೆ ಈ ಮನೆಗೆ ಇರಾಕ ಇಷ್ಟ ಇಲ್ಲ, ಹೌದ ನಂಗೆ ಈ ಮನಿ ಹಳೆ ಮನೆಗೆ ಅದಕ್ಕೆ ನರಳ್ತೀಯವ ನೀನು? ಆ ಇದ್ರಾಗ ಈಸೆ ಮಾಡ್ಕೊಳಕರ ಏನೈತಿ? ಈ ಮನಿಕ್ಕಿಂತ ಚಂದನ್ ಮನಿ, ದೊಡ್ಡ ಮನಿ ಆರಾಮಾಗಿ ಇಂಬಾಗಿ ಕಟ್ಟಿಸ್ಕೊಂಡು ಉಳ್ಕೊಂಡ್ಬಿಟ್ಟಲ್ಲ. ಇನ್ನು ಮತ್ತ ಈ ಮನಿ ನಿಮ್ಗ ಬಿಟ್ಕೊಟ್ಟೆ ನಾನು ಒಂದ್ ಇದ್ರಾಗದೇನ್ ನೀನು? ಬೇಡವಾ ತಾಯಿ, ನಿನಗೆ ಅಷ್ಟು ಇದಾಗಿದ್ರೆ ಬಾ, ಬಂದಿದೆ ಮನೆಗಿರು, ನಾವು ಆ ಮನೆಗೆ ಹೋಗ್ತೇವಂಗಾರ. ಬೇಡ ಬೇಡ, ನಾ ಕಟ್ಟಿಸ್ಕೊಂಡೆ ನಾ ಇರ್ತೇನಲ್ಲೇ, ನಂಗೇನು ಬಿಟ್ಕೊಡೋ ಅವಶ್ಯಕತೆ ಏನೂ ಇಲ್ಲ. ಆದ್ರೆ ಹೇಳಿದ್ದು ಅದಕ್ಕಂದೆ, ನಾನು ಏನಾರ ಮಾಡಿದ್ರೆ ತಂದು ಕೊಡ್ತೇನೆ. ಈಗೇನು ದುಡ್ಡಲ್ಲ, ಆಯ್ತು, ನಾವು ಒಂದು ಸ್ವಲ್ಪ ಕೊಡ್ತೀವಿ, ನೀವು ಒಂದು ಸ್ವಲ್ಪ ಹಾಕ್ರಿ, ಹಾಕಿ ತೋರಿಸ್ರಿ, ಅದ್ರಾಗ ಏನೈತಿ? ತೋರ್ಸೋದು ಅಂದ್ರೆ ಹಂಗಲ್ಲ, ಅಲ್ಲಿ ಹೋಗಿ ದವಾಖಾನೆಗೆ ಇರ್ಬೇಕಲ್ಲ 3-4 ದಿನಗಟ್ಲೆ. ವಸ್ತಿ ಇದ್ದು ಕಾಯ್ಕೊಂತಿದ್ದು ನೋಡ್ಕೊಳ್ಳೋರು ಯಾರು? ನನಗೆ ದವಾಖಾನಿಗೆ ಹೋದ್ರೆ ಒಂಥರ ಕೆಟ್ಟ ವಾಸನಿಗೆ ಉಬ್ಳಕ್ ಬಂದಂಗೆ ಆಕತಿ. ಆ ದವಾಖಾನೆ ವಾಸನಿಗೆ ತಲೆ ಚಕ್ರ ಬರ್ತೈತೆ ನನಗೆ. ಅಲ್ಲಂತೂ ಇರಕ್ಕೆ ಆಗೋದಿಲ್ಲ ನನಗೆ. ಮತ್ತೆ ನಾ ಈಗ ಹೇಳೇನಿ, ಬೇರೆ ಯಾರ ದವಾಖಾನೆ ನೀನೇ ಇರಲ್ಲ ಒಂದು ವಾರ ಬೇಕಾರೆ, ಅಡಿಗೆ ಪಡಿಗೆ ಮಾಡಿ ನಾ ಕಟ್ತೇನಂತ, ಅಲ್ಲಿದ್ದು ನೋಡ್ಕೋ, ಏನಂತಿ? ಹ್ಞೂ ನಾನು ದವಾಖಾನೆಗೆ ಇರಕ್ಕಾಗಲ್ಲ ಬಿಡ್ರಿ. ನಂದು ಅಲ್ರಿ ಅಕ್ಕ, ನೀವೇ ನೋಡತ್ತೀರಿ, ನಾನು ಇಲ್ಲಿ ಕೆಲಸ ಶುರು ಮಾಡ್ಕೊಂಡೀನಿ. ದಿನ ಹೊತ್ತುಂಟ್ರೆ ನನ್ನ ಕೆಲ್ಸಕ್ಕೆ ನಾ ಹೋಗ್ಬೇಕು, ವ್ಯಾಪಾರ ಗಿರಾಕ್ ಬರೋವು ಮಾಡೋವು ಎಲ್ಲ ಬಿಟ್ಕೊಟ್ಟು ನಾನು 4-5 ದಿನ ನನ್ನ ಅಂಗಡಿ ಬಂದ್ ಮಾಡ್ಕೊಂಡು ಇದನ್ನ ನರ್ಸರಿನ ನಾನು ದವಾಖಾನೆಗಿದ್ರೆ ಬಾಡಿಗೆ ಹೆಂಗೆ ಕಟ್ಲಿ? ಈಗ ನಿಮ್ದಾದ್ರೂ ಏನು ಅವಶ್ಯಕತೆ ಇಲ್ಲ, ಆರಾಮ್ ಮನ್ಯಾಗ ಇರ್ತೀರಿ, ಬಾಡಿಗೆ ಕಟ್ಬೇಕನ್ನಂಗಿಲ್ಲ, ಏನು ಮಾಡ್ಬೇಕು ಅನ್ನಂಗಿಲ್ಲ. ನಮ್ದು ಹಂಗಲ್ಲ, ಬಾಡಿಗೆ ಕಟ್ಬೇಕಲ್ಲೇ ತಿಂಗಳಾಗತ್ಲೆ. ಏನೇ ಆರಾಮ ಮನ್ಯಾಗಿರ್ತೇನೆ. ಹೌದಾ? ಸಗಣಿ ಆಕಳ ಬಾ ಇವೆಲ್ಲ ನೋಡ್ಕೊಳ್ಳೋದಂದ್ರೆ ಹಂಗ ಅಂತ ಮಾಡಿಯ? ಹಕ್ಕಿ ಸ್ವಚ್ಛ ಮಾಡ್ಕೋಬೇಕು, ಹಾಲು ಹಿಂಡ್ಬೇಕು, ಮನೆ ಮನೆಗೆ ಹೋಗಿ ಹಾಲು ಹಾಕಿ ಬರ್ಬೇಕು. ಇಲ್ಲೇನು ಸ್ವಲ್ಪ ಕೆಲಸ ಅದಾವ ಮನ್ಯಾಗ? ಇಷ್ಟು ಕೆಲಸ ಸೊಸಿ ನೋಡಿದ್ರೆ ತನ್ನ ಕಡೆ ತೆಗೆದು ತೆಗಿಡೋದಿಲ್ಲ. ಮನೆ ಕೆಲಸನೂ ಎಲ್ಲ ನಾನೇ ಮಾಡ್ಕೋಬೇಕು, ಜೊತೆಗೆ ಅಡಿಗೆ ಮಾಡ್ಕೊಂಡು ಇವನ್ ಬೇರೆ ನೋಡ್ಕೊಳಕ್ ನಾ ಹೋಗ್ಬೇಕನ. ದವಾಖಾನೆಗೆ ಇರಕ್ ನನಗೂ ಆಗೋದಿಲ್ಲ. ಹ್ಞೂ ಹೋಗ್ಲಿ ಬಿಡ್ರವ್ವ. ನನ್ನ ಸಲ ನೀವು ಯಾಕೆ ಜಗಳ ಮಾಡ್ತೀರಿ? ಹಾಂ, ನನ್ನ ಸಲ ಜಗಳ ಗಿಗಳ ಮಾಡ್ಕೋಬೇಡ್ರಿ, ನಾನೇ ಹೆಂಗ ಮಾಡ್ಕೋತೇನೆ. ಆಗಲಿ ಹೋಗ್ಲತ್ತಾಗ. ದವಾಖಾನೆಗೆ ಯಾರು ಇರೋದು ಬೇಡ. ನಾನು ನನ್ನ ಮಗಳನ್ನೇ ಕೇಳ್ತೀನಿ, ದವಾಖಾನೆಗೆ ಇರ್ತಾಳೆ ಏನೋ ನನ್ನ ಮಗಳು. ಯಾಕೆ ನಾ ಇನ್ನೊಬ್ರಿಗೆ ಕೇಳಬೇಕು, ವಜ್ಜಾಗಬೇಕು? ಪಾಪ ನಿನ್ನ ಕೆಲಸ ನಿನಗೆ, ಆಕಿ ಕೆಲಸ ಆಕಿಗೆ. ಬೇಡ, ನನ್ನ ಮಗಳು ಖಾಲಿ ಅದಾಳ, ಆಕಿಗೆ ಹೇಳ್ತೀನಿ. ಹಾಂ ಹಾಂ ಅಷ್ಟು ಮಾಡ್ರಿ, ಚಿಂತ್ ಬಿಡ್ತು. ಅವ್ರನ್ನೇ ಕೇಳೋದು ಒಳ್ಳೇದು.